ಮಾತಾಗಲ್ಲ ನಮಸ್ಕಾರ. ಯಾನ್ ಕಾಮಿಡಿ ಕಿಲಾಡಿದ ರಾಕೇಶ್ ಪೂಜಾರಿ ಪಾತೆರೊಂದುಲ್ಲೆ. ಉಂದುವೇ ಬರ್ಪಿನ 2ನೇ ತಾರೀಕು ವಿಜಯದಶಮಿ 2ನೇ ತಾರೀಕು ದಾನಿ ಪಂಡ ಎಲ್ಲೆತ್ತೆಲ್ಲಂಜಿ ರಾಕ್ಷಸ ಪನ್ಪಿನ ಒಂಜಿ ಶಾರ್ಟ್ ಮೂವಿ ರಿಲೀಸ್ ಆವೊಂದುಂಡು. ಉಂದೆಟ್ ಎನ್ನ ಕ್ಲೋಸ್ ಫ್ರೆಂಡ್ ಶ್ರೇಯಸ್ ಆಕ್ಟ್ ಮಲ್ದೆರ್. ಬೊಕೊಂಜಿ ವಿಶೇಷತೆ ದಾದ ಪಂಡದ್ ಪಂಡ ಉಂದು ಅರ್ನ 10ನೇ ಮೂವಿ, 10ನೇ ಶಾರ್ಟ್ ಮೂವಿ. ಒಂದು ಮಸ್ತ್ ಎಡ್ಡೆಡ್ ಮೂಡ್ದು ಬೈದಿಂಡು. ಬೊಕೊಂಜಿ ದಾದ ಪಂಡ.
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮತ್ತಷ್ಟು ಮಾಹಿತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ Chanakya express YouTube channel.